ಓಕೆ, ಮೊದಲನೇದಾಗಿ ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಈ ದಿನದ ಶುಭಾಶಯಗಳನ್ನು ಕೋರುತ್ತಾ, ನೋಡ್ರಿ, ಲಾಸ್ಟ್ ಕ್ಲಾಸ್ ಏನು ಡಿಸ್ಕಸ್ ಮಾಡಿದ್ದೀವಿ ರೀ? ಹಿಂದಿನ ಕ್ಲಾಸ್ನಲ್ಲಿ ತತ್ಸಮ ತದ್ಭವಗಳ ಕುರಿತು ಚರ್ಚೆ ಮಾಡ್ತೀವಿ. ಹಾಗಾಗಿ ಇವತ್ತು ಅದರ ಮುಂದುವರಿದ ಭಾಗ ಏನ್ರಿ ತತ್ಸಮ ತದ್ಭವಗಳು ಅಂತಂದ್ರೆ? ಹಾಂ, ತತ್ಸಮ ಅಂದ್ರೆ ಏನ್ರಿ? ಅಂದ್ರೆ ಸಂಸ್ಕೃತ ಪದಗಳು ಅಥವಾ ಹಳೆಗನ್ನಡ ಪದಗಳು ಅಂತ ಕರಿತೀವಿ. ತದ್ಭವ ಅಂತಂದ್ರೆ ಹೊಸಗನ್ನಡ ಪದಗಳು, ಅಂದ್ರೆ ಇವಾಗ ಪ್ರಸ್ತುತ ನಾವು ಬಳಕೆ ಮಾಡುವಂಥ ಹೊಸಗನ್ನಡ ಪದಗಳು ಅಂತ ಹೇಳ್ತೀವಿ. ಹಾಗಾಗಿ ನಿನ್ನೆ ಕೆಲವಷ್ಟು ಉದಾಹರಣೆಗಳಿದ್ದೆ ಹೇಳಿದ್ದೆ. ಅಂದ್ರೆ ಇಲ್ಲಿ ತತ್ಸಮ ಪದಗಳು ಇದು ಅಥವಾ ಆ ತತ್ಸಮ ಪದವನ್ನು ತದ್ಭವ ರೂಪ ಹೇಗೆ ಮಾಡೋದು, ಅಥವಾ ಇದು ತತ್ಸಮ ಪದ ಇತ್ತು ಅಥವಾ ತದ್ಭವ ರೂಪ ಇತ್ತು ಅಂತ ಕಂಡುಹಿಡಿಯೋದಕ್ಕೆ ಕೆಲವಷ್ಟು ವಿಧಾನಗಳನ್ನು ಹೇಳಾಕಿದ್ದೆ. ಹಾಗಾಗಿ ಹಿಂದಿನ ಕ್ಲಾಸ್ನಲ್ಲಿ ಮುಗಿಸಿದೆ. ಈಗ ನೆಕ್ಸ್ಟ್ ಅದರ ಮುಂದುವರಿದ ಭಾಗ ನೋಡಿ ಏನಾಗುತ್ತೆ ಅಲ್ಲಿ. ನೆಕ್ಸ್ಟ್ ಭಾಗ ಏನಾಗುತ್ತೆ ಅಲ್ಲಿ? ಸಂಸ್ಕೃತ ಅಥವಾ ಹಳೆಗನ್ನಡದ ಅಥವಾ ತತ್ಸಮಾನದಲ್ಲಿಯ ಮಹಾಪ್ರಾಣಾಕ್ಷರವುಳ್ಳ ಪದಗಳು ತದ್ಭವ ರೂಪಕ್ಕೆ ಅಥವಾ ಕನ್ನಡ ರೂಪಕ್ಕೆ ಬಂದಾಗ ಅಲ್ಪ ಪ್ರಾಣಾಕ್ಷರಗಳಾಗುತ್ತವೆ. ಏನಾಗುತ್ತೆ? ತತ್ಸಮ ಇದ್ದು ತದ್ಭವ ಆಗ್ಬೇಕಾಗಿತ್ತಂತಂದ್ರೆ ಮಹಾಪ್ರಾಣ ಇದ್ದು ಅಲ್ಪ ಪ್ರಾಣಕ್ಕವು ಅಂತ ಹೇಳಕತ್ತಾರೆ. ಏನಾಗುತ್ತೆ? ತತ್ಸಮ ಇದ್ದು ಏನಾಗಲಿ? ತದ್ಭವ ಆಗ್ಬೇಕು. ಹಾಗಾಗಿ ಮಹಾಪ್ರಾಣಾಕ್ಷರಗಳಿದ್ದು ಅಂತಂದ್ರೆ ಏನಕ್ಕ ಅಂತ ಹೇಳಕತ್ತಲ್ಲಿ? ಅಲ್ಪ ಪ್ರಾಣಾಕ್ಷರಗಳು ಅಕ್ಕವು ಅಂತ ಹೇಳಕತ್ತಾರೆ. ಅದಕ್ಕೆ ಇಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಅಕ್ಕವೇನಿಲ್ಲ ಅಂತಂದು ಕೆಲವಿಷ್ಟು ಉದಾಹರಣೆಗಳೊಂದಿಗೆ ಚರ್ಚಿಸೋಣ, ಆಗ ಕ್ಲಾರಿಟಿ ಸಿಗ್ತದೆ. ನೋಡಿ, ಫಸ್ಟ್ ಏನಾಗುತ್ತೆ ಅಲ್ಲಿ? ಗಂಟ ಅಂತ ಐತ್ರಿ. ಏನಾಗುತ್ತೆ ಅದು? ತದ್ಭವ ರೂಪ ಏನಾಗುತ್ತೆ? ಗಂಟೆ. ನೋಡ್ರಿ, ಮಹಾಪ್ರಾಣ ಅಕ್ಷರ ಇದ್ದಿದ್ದು ಅಲ್ಪ ಪ್ರಾಣಾಕ್ಷರ ಬಂತ್ರಿ, ಗಂಟ ಇದ್ದಿದ್ದು ಗಂಟೆ. ನೆಕ್ಸ್ಟ್ ಚಂದ. ಏನೈತ್ರಿ ಚಂದ ಅನ್ನೋದು? ಚಂದ. ನೆಕ್ಸ್ಟ್ ದನ. ದನ ನೋಡ್ರಿ ಐತಿಲ್ರಿ ಇಲ್ಲಿ ಮಹಾಪ್ರಾಣಾಕ್ಷರ ಅದು, ಇವು ಅಲ್ಪ ಪ್ರಾಣಾಕ್ಷರ ಅದು. ಹಾಗಾಗಿ ಹೌದ್ರಿ, ಅದಕ್ಕೆ ಸೂಚನೆ ಕರೆಕ್ಟ್ ಐತ್ರಿ. ಅದು ಆರನೇದು ಹೇಳಿದ್ದು ತತ್ಸಮಾನ ಇದ್ದಿದ್ದು ತದ್ಭವ ಆಗ್ಬೇಕಾಗಿತ್ತಂತಂದ್ರೆ ಮಹಾಪ್ರಾಣಾಕ್ಷರ ಅಲ್ಪ ಪ್ರಾಣಾಕ್ಷರ ಆಕೈತಿ, ಕರೆಕ್ಟ್ ಐತಿ. ನೆಕ್ಸ್ಟ್ ಇಲ್ಲಿ ಪಣಿ ಅಂತ ಐತ್ರಿ. ಏನಾಗೈತ್ರಿ ಅದು ಪಣಿ ಇದ್ದಿದ್ರಿ? ಪಣಿ. ನೆಕ್ಸ್ಟ್ ಧೂಪ. ಧೂಪ ಅನ್ನೋ ಪದ ಏನಾಗೈತ್ರಿ? ದೂ ಸಣ್ಣದು ಆಗುತ್ತೆ, ಧೂಪ. ನೆಕ್ಸ್ಟ್ ರೀ ಶುಂಠಿ. ಶುಂಠಿ ಇದ್ದಿದ್ದು ಏನಾಗೈತ್ರಿ? ಶುಂಠಿ. ನಿಧಾನ. ನಿಧಾನ. ರಗಟ ಏನಾಗೈತ್ರಿ ಅದ? ರಗಳೆ. ರಗಟ ಇದ್ದದ್ದು ರಗಳೆ ಹಂಗಾತ್ರಿ? ಇಲ್ಲೇ ಇಲ್ಲೇ ಐತ್ರಿ ಅಂತ ಕೇಳ್ಬಾರ್ದು. ಈಗ ಇಲ್ಲಿ ಐತಿ ನೋಡಿ, ಗ ಇದ್ದಿದ್ದು ಸಣ್ಣಗ ಆಗೈತ್ರಿ. ಇಲ್ಲಿ ಟ ಯಾಕೆ ಬರ ಅಂತಂದ್ರೆ ಅದಕ್ಕೆ ಮತ್ತೆ ಬೇರೆ ರೂಲ್ಸ್ ಐತಿ, ಅದನ್ನ ಬೇಡ. ಇಲ್ಲಿ ಮೊದಲು ನಮ್ಗೆ ಏನು ಬೇಕೈತ್ರಿ ಅದನ್ನ ನೋಡ್ಕೊಳ್ಳಿ. ಅಂತ ಇಲ್ಲಿ ನೋಡ್ರಿ, ಗ ಇಲ್ಲಿದ್ದು ಸಣ್ಣ ಗ ಆಯಿತು, ದೊಡ್ಡ ಗ ಇದ್ದಿದ್ದು ಸಣ್ಣ ಚ ಇದ್ದಿದ್ದು ಸಣ್ಣ ಚ ಐತ್ರಿ, ದೊಡ್ಡದ ಇದ್ದಿದ್ದು ಸಣ್ಣದ ಆಯ್ತು. ನೆಕ್ಸ್ಟ್ ಧೂಪ, ದೊಡ್ಡದು ಇದ್ದಿದ್ದು ಸಣ್ಣದು ಆಯ್ತು. ಶೂ ಇದ್ದಿದ್ದು ಏನಿಲ್ಲಿ ಶಂಕದ ಶೂ ಇದ್ದಿದ್ದು ಸು ಆಯ್ತು. ದ ಇದ್ದಿದ್ದು ನೆಕ್ಸ್ಟ್ ಸಣ್ಣ ದ ಆಯಿತು. ನೆಕ್ಸ್ಟ್ ಗ ಇದ್ದಿದ್ದು ಸಣ್ಣ ಗ ಆಯಿತು. ಇದೆಲ್ಲ ಅಂಶಗಳನ್ನು ನೋಡಿದಾಗ ಏನಂತಲೇ ಈ ರೂಲ್ಸ್ ಕರೆಕ್ಟ್ ಐತಿ. ಮಹಾಪ್ರಾಣಾಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳು ಯಾವಾಗ ತತ್ಸಮದಿಂದ ತದ್ಭವ ರೂಪಕ್ಕೆ ಹೊಂದಿದಾಗ ಅಂತ ಗೊತ್ತಾಯ್ತು. ನೆಕ್ಸ್ಟ್ ಇನ್ನೊಂದು ಏನಾಗುತ್ತಲ್ಲಿ ನೋಡ್ರಿ, ಸಹ ಅಂತಂದ್ರೆ ಏನ್ರಿ? ಸಂಸ್ಕೃತ, ಹಳೆಗನ್ನಡ ಅಥವಾ ತತ್ಸಮಾನದಲ್ಲಿಯ, ಅಂದ್ರೆ ತತ್ಸಮಾನದಲ್ಲಿಯ ಅಥವಾ ಶರ ಇರಲಿ, ಷಣ್ಮುಖ ಶರ ಇರಲಿ, ಶಂಕದ ಶರ ಇರಲಿ, ಇವು ಎರಡೂ ಅಕ್ಷರಗಳಿದ್ದು ಅಂತಂದ್ರೆ ಅವು ತತ್ಸಮ ರೂಪ ಹೊಂದುವಾಗ ಅಂದ್ರೆ ಕನ್ನಡ ರೂಪ ಹೊಂದುವಾಗ ಏನಪ್ಪ ಅಂತ ಹೇಳ್ತಾರೆ ಅವರಲ್ಲಿ? ಸಕಾರ. ಇಲ್ಲಿ ಹಳೆಗನ್ನಡದಲ್ಲಿ ಅಥವಾ ಸಂಸ್ಕೃತದಲ್ಲಿ ಅಥವಾ ತತ್ಸಮದಲ್ಲಿ ಪದದಲ್ಲಿ ಅದು ಷಣ್ಮುಖ ಶ ಆಗಿರ್ಬೋದು ಅಥವಾ ಶಂಕದ ಶ ಇದ್ದು ಅಂತಂದ್ರೆ ಅವು ತದ್ಭವ ಪದ ಆಗುವಾಗ ಅಂದ್ರೆ ಕನ್ನಡ ಪದ ಆಗುವಾಗ ಸಕಾರ ಬರುತ್ತದೆ. ನೋಡಿ, ಅದಕ್ಕೆ ಸಂಬಂಧಿಸಿದಂಗ ಅದಾವ ಸಿರಾ ಅಂತ ಐತ್ರಿ. ನೋಡ್ರಿ, ಸಿರಾ ಇದ್ದದ್ದು ಷಣ್ಮುಖ, ಇದು ಶಂಕದ ಶ ಐತ್ರಿ, ಸಿ ಆಗೈತ್ರಿ, ಸ ಬಂದೈತ್ರಿ. ನೆಕ್ಸ್ಟ್ ವೇಷ ಅಂತ ಐತ್ರಿ, ವೇಷ ಬಂದೈತಿ ನೋಡಿ, ಅಬ್ಸರ್ವ್ ಮಾಡಿ ಗೊತ್ತಾಗ್ಬಿಡುತ್ತೆ ನಿಮಗೆ. ನೆಕ್ಸ್ಟ್ ಪಾಷಾಣ ಅಂತ ಐತ್ರಿ, ಪಾಷಾಣ ಇದ್ದಿದ್ದು ಏನೈತಿ? ಪಾಷಾಣ. ಪಾಷ ಇದ್ದಿದ್ರಲ್ಲಿ ಷಣ್ಮುಖ ಶ ಇದ್ದಿದ್ದು ಏನೈತ್ರಿ? ಸ ಆಗೈತಿ, ಅಂದ್ರೆ ಶ ಇದ್ದಿದ್ದು ಸ ಆಗೈತಿ. ನೆಕ್ಸ್ಟ್ ಅಂಕುಶ, ಅಂಕುಶ ಇದ್ದಿದ್ದು ಏನಾಗೈತ್ರಿ ಇಲ್ಲಿ? ಇದನ್ನ ಅಬ್ಸರ್ವ್ ಮಾಡಿ ಇಲ್ಲಿ ನೋಡಿ, ಅಂಕುಶ ಇದ್ದಿದ್ದು ಏನಾಗೈತ್ರಿ? ಅಂಕುಶ. ಅಂಕುಶ ಇದ್ದಿದ್ದು ಅಂಕುಶ. ನೆಕ್ಸ್ಟ್ ಅಂಕುಶ ಇದ್ದಿದ್ದು ಅಂಕುಶ ಐತ್ರಿ. ನೆಕ್ಸ್ಟ್ ಇದು ಔಷಧಿ. ಔಷಧಿ ಇದ್ದ ಪದ ಏನಾಕೈತಿ? ಶ ನೋಡ್ರಿ, ಔಷಧಿ ಇದ್ದ ಏನಾಗೈತ್ರಿ? ಔಷಧಿ ಬಂದ್ರಿ ಇಲ್ಲಿ ಷಣ್ಮುಖ ಶ ಇದ್ದಿದ್ದು ಸ ಬಂತು. ಎದಕ್ಕೆ ಉದಾಹರಣೆ ಅಂತ ಹೇಳ್ಬೋದ್ಲಿ? ತತ್ಸಮಾನದಲ್ಲಿ ಶ ಶ ಇದ್ದು ಅಂತಂದ್ರ ಸ ಅಕ್ಕವು ಯಾವಾಗ ತದ್ಭವ ರೂಪಕ್ಕೆ ಬಂದಾಗ ಕರೆಕ್ಟ್ ಐತಿ. ನೆಕ್ಸ್ಟ್ ಶಶಿ ಅಂತ ಐತ್ರಿ. ಏನಾಗತ್ರಿ ಇದು? ಶಶಿ ಇದ್ದಿದ್ರಿ ಏನಾಗೈತ್ರಿ? ಶಶಿ ಏನಾಗೈತ್ರಿ ಅದು? ಶಶಿ ಇದ್ದಿದ್ದು ಶಶಿ ಅಂತ ಆಕೈತಿ. ನೋಡ್ರಿ, ಶ ಶ ಇದು ಸ ಆಗ್ಯಾವ್ರಿ. ನೆಕ್ಸ್ಟ್ ಶುಂಠಿ ಅಂತ ಐತ್ರಿ. ಶುಂಠಿ ಇದ್ದಿದ್ದು ಏನಾಗೈತ್ರಿ? ಶುಂಠಿ ಅಂತ ಆಗತ್ತೆ. ಯಾವಾಗ್ರಿ? ಯಾವಾಗ ಆಗತ್ರಿ ಇದು? ಕನ್ನಡ ಪದವಾದಾಗ, ಕನ್ನಡ ಪದಕ್ಕೆ ಪರಿವರ್ತನೆ ಆದಾಗ ಅಂತ ಹೇಳ್ಬೋದು. ನೆಕ್ಸ್ಟ್ ರಾಶಿ ಅಂತ ಐತ್ರಿ. ಶಿ ಐತ್ರಿ ಇಲ್ಲಿ, ಏನಾಗತ್ರಿ ಶಿ ಇದ್ದಿದ್ದು? ರಾಶಿ. ನೆಕ್ಸ್ಟ್ ಶೂಲ, ಇದೇನಾಗತ್ರಿ ಇಲ್ಲಿ? ಶೂಲ. ನೆಕ್ಸ್ಟ್ ಭಾಷಾ ಅಂತ ಐತ್ರಿ. ಇಲ್ಲೇನೈತ್ರಿ? ಷಣ್ಮುಖ ಶಾ ಐತಿ. ಅದು ಇದ್ದಿದ್ದು ಏನಾಗೈತಿ ಇಲ್ಲಿ?
ಭಾಷಾ. ಇದು ಯಾವಾಗ ರೀ? ಶ ಶ ಇದ್ದದ್ದು ನೆಕ್ಸ್ಟ್ ಸ ಆಕೈತಿ. ಈ ನಿಯಮವನ್ನ ಕರೆಕ್ಟಾಗಿ ತಿಳ್ಕೊರಿ. ನೆಕ್ಸ್ಟ್ ಹೇಳ್ರಿ ಅವ್ರ ಇದ್ರ ಇನ್ನೊಂದು ನೋಡ್ರಿ, ಪಶು ಅಂತ ಐತ್ರಿ. ಪಶು ಅಂದ್ರ ಆಕಳು ಅಂತ ಏನ್ ಹೇಳ್ತೀವಲ್ಲ, ಆ ಪಶು ಇದ್ದಿದ್ದು ಏನಾಕೈತ್ರಿ ಇಲ್ಲಿ? ಹಸು. ನೋಡ್ರಿ, ಶೂ ಇತ್ತು, ಷಣ್ಮುಖ ಶೂ ಇತ್ತು, ಸ ಬಂದ ಸು ಬಂದೈತಿ. ಇಲ್ಲಿ ಪ ಇದ್ದದ್ದು ಹ ಬಂದೈತಿ ಅಲ್ಲ ಅಂತಂದ್ರ ಪ ಇದ್ದು ಹ ಕಾರಗಳು ಬರ್ತಾವ ಅಂತ ಹೇಳಿ ಆಲ್ರೆಡಿ ಅಲ್ಲಿ. ಹಂಗಾಗಿ ಅದು ಪ ಇದ್ದಕ್ಕ ಹ ಬಂದೈತಿ. ನೋಡ್ರಿ, ಶಶಿ ಇದ್ದಿದ್ದು ಸಸಿ ಬಂದೈತಿ, ಕರೆಕ್ಟ್ ಐತ್ರಿ, ಎರಡು ಕರೆಕ್ಟ್ ಐತಿ. ಶುಂಠಿ ಇದ್ದಿದ್ದು ಶುಂಠಿ ಆಗೈತಿ, ರಾಶಿ ಇದ್ದಿದ್ದು ರಾಶಿ ಆಗೈತಿ, ಶೂಲ ಇದ್ದಿದ್ದು ಶೂಲ ಆಗೈತಿ, ಭಾಷಾ ಇದ್ದಿದ್ದು ಭಾಷಾ ಆಗತ್ತೆ, ಪಶು ಇದ್ದಿದ್ದು ಪಶು ಆಗೈತಿ. ಇವು ಯಾವುದಕ್ಕೆ ಉದಾಹರಣೆ ರೀ? ಷಣ್ಮುಖ ಶ ಮತ್ತು ಶಂಕದ ಶ ಇದ್ದು ಯಾವಾಗ ರೀ? ತತ್ಸಮ ಪದದಲ್ಲಿ. ಆದ್ರೆ ಅವು ತದ್ಭವ ರೂಪಕ್ಕೆ ಬಂದಾಗ ಸಕಾರ ಹೊಂದತಾವು ಅಂತ ಹೇಳಕ ಇವೆಲ್ಲ ಉದಾಹರಣೆಗಳು. ಕರೆಕ್ಟಾಗಿ ನೋಡ್ಕೊರಿ, ಇಲ್ಲ ಸ್ಕ್ರೀನ್ ಶಾಟ್ ತಕೋರಿ. ನೋಡ್ರಿ ಏನಾಯ್ತು ನೆಕ್ಸ್ಟ್ ಇಲ್ಲಿ? ನೆಕ್ಸ್ಟ್ ಫಸ್ಟ್ ನೆಕ್ಸ್ಟ್ ನೋಡ್ರಿ, ಮತ್ತೆ ಎಂಟನೇದು ನೋಡ್ರಿ, ಸಂಸ್ಕೃತದಲ್ಲಿಯ ಅಥವಾ ಹಳೆಗನ್ನಡದಲ್ಲಿಯ ತತ್ಸಮಾನದಲ್ಲಿಯ ಯಕಾರವನ್ನು ಮತ್ತೆ ಇವು ಮೂರು ಯಾಕೆ ಬರೆದ್ರಿ ಅಂತ ಕೇಳೋದು. ಒಂದಾದ ಅಂದ್ರೆ ಸಂಸ್ಕೃತ ಅಂದ್ರೂ ಯಾವ್ದ್ರಿ? ತತ್ಸಮಾನ ಪದ. ನೆಕ್ಸ್ಟ್ ಹಳೆಗನ್ನಡ ಅಂದ್ರೆ ಯಾವ್ದ್ರಿ? ಸಂಸ್ಕೃತ ಪದನ ಹಳೆಗನ್ನಡ ಪದನ ಯಾವು? ಹಾಗಾಗಿ ಸಂಸ್ಕೃತದಲ್ಲಿ ಅಥವಾ ಹಳೆಗನ್ನಡದಲ್ಲಿ ಅಥವಾ ತತ್ಸಮಾನದಲ್ಲಿಯ ಯಕಾರ ಹೊಂದಿದ ವ್ಯಂಜನಾಕ್ಷರಗಳು ತದ್ಭವ ರೂಪಕ್ಕೆ ಬಂದಾಗ, ಅಂದ್ರೆ ಕನ್ನಡ ರೂಪಕ್ಕೆ ಬಂದಾಗ ಏನು ಅಂತ ಹೇಳೋದ್ರಲ್ಲಿ ಜಕಾರ ಹೊಂದುವವು. ಯಕಾರ ಐತ್ರಿ ಅದ್ರಾಗ ತತ್ಸಮದಲ್ಲಿ, ಅವು ಜಕಾರ ಹೊಂದುವ ಯಾವಾಗ್ರಿ? ತದ್ಭವ ರೂಪಕ್ಕೆ ಅಂದ್ರೆ ಕನ್ನಡ ರೂಪಕ್ಕೆ ಬಂದಾಗ ಜಕಾರ ಹೊಂದುತ್ತಾವು ಅಂತ ಹೇಳಕತ್ತೆ. ನೋಡ್ರಿ ಏನಾಗತ್ತಲ್ಲಿ ಯಶ ಅಂತ ಇದ್ರಿ, ಏನಾಗೈತಿ ಯಶ ಇದ್ದಿದ್ದು ಯಾರು ರೀ? ತತ್ಸಮ ಏನಾಗೈತಿ? ತತ್ಸಮ ಐತಿ, ಸಾರಿ ತತ್ಸಮ ಐತ್ರಿ. ತದ್ಭವ ಏನಾಕೈತಿ? ಹಾ, ತದ್ಭವ ಪದ ಏನಾಗೈತ್ರಿ? ಯಶ ಇದ್ದಿದ್ದು ಜಶ ಆಯ್ತ್ರಿ. ಯಶ ಇದ್ದಿದ್ದು ಏನಾಗೈತಿ? ಜಶ ಆಯ್ತ್ರಿ. ನೆಕ್ಸ್ಟ್ ಇಲ್ಲಿ ಸಂಜೆ ಇದ್ದಿದ್ದು, ಸಂಜೆ ಇದ್ದಿದ್ದು ಏನಾಗೈತ್ರಿ? ಅದು ಏನ್ ಬರ್ಬೇಕಂತ ಹೇಳಿ ಯಾವ್ದು ಐತ್ರಿ ಇಲ್ಲಿ? ಯಾಕೆ ಏನ್ ಬರ್ಬೇಕಂತ ಹೇಳಿ? ಜ ಬರ್ಬೇಕಂತ ಹೇಳಿ. ಯ ಇದ್ದಿದ್ದಕ್ಕ ಜ ಕಾರ ಬರ್ಬೇಕು. ಸಂಧ್ಯಾ ಇದ್ದಿದ್ದು ಸಂಜೆ. ಜ ಬಂದ್ರಿ ಉಚ್ಚಾರ ಬಂದೇ ಇಲ್ಲ ಯಾವ್ದ್ರ ಎದ್ರಾಗ ತದ್ಭವ ರೂಪದಲ್ಲಿ ಜಕಾರ ಬರ್ಬೇಕಂತ ಹೇಳಿ ಜಕಾರ ಬಂತು. ಯಾವ್ದಕ್ರಿ? ಯಾಕರ ಐತಿಲ್ರಿ, ಏಕ ಏಕ ಜ ಬರ್ಬೇಕಾಯ್ತು, ಏಕ ಜ ಬಂದೈತಿ. ನೆಕ್ಸ್ಟ್ ರೀ ಯಮ ಅಂತ ಐತ್ರಿ. ಯಾಕೆ ಏನ್ ಬರ್ಬೇಕು ಹಂಗಾರೆ ಇಲ್ಲಿ? ಯಮ ಇದ್ದಿದ್ದು ಏನಾಗ್ಬೇಕ್ರಿ? ಜವ. ನೆಕ್ಸ್ಟ್ ಯುದ್ಧ ಏನಾಗೈತ್ರಿ? ಜುದ್ಧ, ಯುದ್ಧ ಜುದ್ಧ. ನೆಕ್ಸ್ಟ್ ರೀ ಯೋಧ.
ಏನಾಯ್ತ್ರಿ? ಜೋಧ. ಯಂತ್ರ, ಜಂತ್ರ. ನೆಕ್ಸ್ಟ್ ಯಾತ್ರಿ, ಜಾತ್ರೆ. ಯತ್ನ, ಯತ್ನ ಏನಾಯ್ತ್ರಿ? ಯತ್ನ, ಯತ್ನ, ಜತನ. ಯತ್ನ ಏನಾಯ್ತದ? ಯತ್ನ, ಜತನ. ಯತ್ನ ಏನಾಗತ್ರಿ? ಜತನ. ನೆಕ್ಸ್ಟ್ ರೀ ಉದ್ಯೋಗ, ಉಜ್ಜುಗ. ಉದ್ಯೋಗ, ಉದ್ಯೋಗ. ಇಲ್ಲಿ ದ ಐತ್ರಿ, ಇಲ್ಲಿ ಜ ಹೆಂಗ್ರಿ ಅಂದ್ರೆ ಇಲ್ಲಿ ಯಾವ್ದು ಐತಿ ನೋಡ್ರಿ, ಯಾವ್ದಕ್ಕೋ ಐತ್ರಿ, ಇಲ್ಲಿ ಏನೊಂದು ಇಲ್ಲಿ ಐತಿ, ಇಲ್ಲಿ ಯಾವ್ದು ಐತಿ, ಹಂಗಾಗಿ ಜ ಬಂದೈತಿ, ಕರೆಕ್ಟ್ ಐತಿ ನೋಡ್ರಿ. ಏನಾಗತ್ತಲ್ಲಿ ಮೊದಲನೇದಾಗಿ ಅವರು ಏನಾಗತ್ತಲ್ಲಿ ಯಕಾರ ಇದ್ವು ಅಂದ್ರ ತತ್ಸಮ ಪದದಲ್ಲಿ ಯಕಾರ ಹೊಂದಿದ ಪದಗಳು ತತ್ಸಮ ತದ್ಭವ ರೂಪಕ್ಕೆ ಬಂದಾಗ ಜಕಾರ ಹೊಂದದವ ಅಂತ ಹೇಳ್ಯಾರ. ಹಂಗಾಗಿ ತತ್ಸಮ ಮತ್ತು ತದ್ಭವ ಇಲ್ಲಿ ನೋಡ್ರಿ, ಯಕಾರ ಇದ್ದಿದ್ದು ಜಕಾರ ಬಂದೈತಿ. ನೆಕ್ಸ್ಟ್ ಯಕಾರ ಇದ್ದಿದ್ದು ಜಕಾರ ಬಂದೈತಿ. ಯಮ ಇದ್ದಿದ್ದು ಜವ ಆಗೈತಿ, ಯಕ ಜ ಬಂದೈತಿ, ಯಕ ಜ ಬಂದೈತಿ. ನೆಕ್ಸ್ಟ್ ನೋಡ್ರಿ, ಹೊಸ ಬಂದಾಗ ನೋಡ್ಬಿಡ್ರಿ ಅಷ್ಟೇ, ಸಿಂಪಲ್ ಆಗಿ ಏನಿಲ್ಲ ಇದ್ರಲ್ಲಿ. ಇಲ್ಲಿ ಯ ಯ ಏನದವಲ್ಲ ಆ ಪ್ಲೇಸಿಗೆ ಜ ಜ ಅದಾವ ನೋಡ್ರಿ. ಎಲ್ಲಿ ಯ ಉಚ್ಚಾರಣೆ ಐತಿ ಅಲ್ಲಿ ಜ ಬಂದೈತಿ, ಈ ಉಚ್ಚಾರಣೆ ಬಂದೈತೆ ಏನಿಲ್ಲ ಅದಷ್ಟು ನೋಡಿದ್ರ ಯಾವ್ದ್ರದ ಸಂಸ್ಕೃತ ಪದದಿಂದ ಕನ್ನಡ ಪದಕ್ಕೆ ಬರುವಾಗ ಅಂದ್ರ ತತ್ಸಮದಿಂದ ತದ್ಭವ ರೂಪಕ್ಕೆ ಬರುವಾಗ ಪದಗಳ ಬದಲಾವಣೆ ಯಕಾರ ಹೊಂದಿದ್ವು ಅಂತಂದ್ರ ನೆಕ್ಸ್ಟ್ ಜಕಾರ ಎದರ ಹೊಂದವ್ರಿ ತದ್ಭವ ರೂಪದಲ್ಲಿ. ನೋಡ್ರಿ ಒಂದು ಮುಗೀತು. ನೆಕ್ಸ್ಟ್ ಏನಂತ ನೋಡ್ರಿ, ನೆಕ್ಸ್ಟ್ ಒಂಬತ್ತನೇದು, ತತ್ಸಮಾನದಲ್ಲಿಯ ಯ ಅಥವಾ ಲಕಾರ ಹೊಂದಿದ ವ್ಯಂಜನಗಳು ತದ್ಭವ ರೂಪಕ್ಕೆ ಬರುವಾಗ ಅಂದರೆ ಕನ್ನಡ ರೂಪಕ್ಕೆ ಬರುವಾಗ ಯಾಕಾರ ಹೊಂದವ ಅಂತ ಹೇಳಿದ್ರೆ ಅವ್ರಲ್ಲಿ ಈ ಕಾರ ಹೊಂದುವುದು. ಅಲ್ಲಿ ಈಗ ನೋಡ್ರಿ ಯ ಲ ಬರ್ತೈತಿ ಅದ್ರಾಗೆ ತತ್ಸಮ ಪದದಲ್ಲಿ, ಅದೇ ಅದರಲ್ಲಿ ತದ್ಭವ ರೂಪದಲ್ಲಿ ಅದಕ್ಕೆ ಏನ್ ಬರ್ತೈತಿ ಪರ್ಯಾಯವಾಗಿ ಏನ್ ಬರ್ಬೇಕು ಅಂತ ಹೇಳ್ತಾರೆ, ಈ ಕಾರ ಬರಬೇಕು. ಅದಕ್ಕೆ ನೋಡ್ರಿ ಬಾಯಿ ಅಂತ ಐತಿ, ಏನಾಗ್ತದ ಅಂದ್ರ ತದ್ಭವದಲ್ಲಿ ಬಾಯಿ ಬಂದೈತ್ರಿ. ಇಲ್ಲಿ ಯ ಕಾರಕ್ಕೆ ಏನೈತಿ, ಯ ಐತಿ ಲ ಐತಿ, ಅದಕ್ಕೆ ಏನ್ ಬರ್ಬೇಕಂತ ಈ ಕಾರ ಬರ್ಬೇಕಂತ ಮಾಡಿದ್ವಿ ನೋಡ್ರಿ. ಈ ಐತಿ ಇಲ್ಲಿ ನೋಡ್ರಿ, ಇಲ್ಲಿ ಇದರಲ್ಲಿ ಯ ಪ್ಲಸ್ ಏನೈತ್ರಿ ಈ ಐತಿ, ಇವು ಉಚ್ಚಾರಣೆ ಬಂದೈತಿ ಏನಿಲ್ಲ ಬಂದೈತಿ. ತದ್ಭವದಲ್ಲಿ ಬರ್ಬೇಕಂತ ಹೇಳಿ ತದ್ಭವದಲ್ಲಿ ಬಂದೈತಿ. ನೆಕ್ಸ್ಟ್ ಏನೈತ್ರಿ ತಾಯಿ ಅಂತ ಐತಿ. ಏನಾಯ್ತ್ರಿ ತಾಯಿ ಅಂತ ಇದ್ದಿದ್ರಿ ತಾಯಿ. ನೋಡ್ರಿ ತಾಯಿ ಅಂತ ಏನೈತಲ್ಲ ಇದು ಬಿಡಿಸ್ರಿ, ಯ ಪ್ಲಸ್ ಇ, ಯ ಪ್ಲಸ್ ಇ ತಾಯಿ, ಈ ಬಂದೈತ್ರಿ. ಯಾವ್ದು ಬರ್ಬೇಕಂದ್ರೆ ಯ ಈ ಬರ್ಬೇಕು ಬಂದೈತಿ. ನೆಕ್ಸ್ಟ್ ಕಲ್ ಲ ಐತಿ, ಏನಾಯ್ತ್ರಿ ಇದು ಕಲಿ. ನೋಡ್ರಿ ಇಲ್ಲಿ ಯಕ ಲ ಪ್ಲಸ್ ಇ ಆಗೈತಿ ಕಲಿ. ನೆಕ್ಸ್ಟ್ ಒಲ್ ಒಲಿ ಐತಿ, ಲ ಪ್ಲಸ್ ಇ. ಅಂದ್ರೆ ಯಾವ ಪದವು ತತ್ಸಮ ರೂಪದಿಂದ ತದ್ಭವ ರೂಪಕ್ಕೆ ಬರುತ್ತದೆಯೋ ಅದರಲ್ಲಿ ಯ ಅಥವಾ ಲಕಾರ ಹೊಂದಿತ್ತು ಅಂದ್ರೆ, ತತ್ಸಮ ಪದ ಲ ಅಥವಾ ಯ ಕಾರ ಹೊಂದಿತ್ತು ಅಂತಂದ್ರೆ ಅದು ತದ್ಭವ ರೂಪ ಪಡೆಯುವಾಗ ಏನ್ ಪಡೀತಂದ್ರೆ ಈ ಕಾರ ಪಡೆಯುತ್ತದೆ ಅಂತ ಹೇಳಿದ್ರು. ಅದು ಈ ಕಾರ ಪಡೆದವು ನೋಡ್ರಿ. ಕರೆಕ್ಟ್ ಇದೆಯಲ್ಲ? Check it one second. ಕರೆಕ್ಟಾಗಿ ನೋಡ್ರಿ, ಇಲ್ಲ ಫೋಟೋ ತಗೋರಿ, ಇಲ್ಲ ಬರ್ಕೋತಿದ್ರ ಬರ್ಕೋರಿ, ಯಾಸ್ your wish. ಇವೆಲ್ಲ ನೋಡಿದ್ರಿ ಅಂತಂದ್ರೆ ಏನು ತಿಳಿತೈತಿ ನಿಮಗೆ ಇಲ್ಲಿ? ಸಂಧಿಗಳ, ಸಾರಿ, ಈ ತತ್ಸಮ ತದ್ಭವಗಳ ರೂಪ ಮಾಡುವ ವಿಧಾನಗಳನ್ನು ತಿಳಿದ್ರಿ ಅಂತಂದ್ರೆ ನೆಕ್ಸ್ಟ್ ನಿಮಗೆ ಈಸಿ ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿ ನೀವೇ ಮಾಡ್ತೀರಿ. ನೋಡ್ರಿ, ನೆಕ್ಸ್ಟ್ ಏನಾಗುತ್ತೆ ಅಲ್ಲಿ? 15 ನೋಡ್ರಿ. ಸಂಸ್ಕೃತ ಅಥವಾ ಹಳಗನ್ನಡ ಅಥವಾ ತತ್ಸಮಾನದಲ್ಲಿಯ ಏನದವ್ರಿ ಇಲ್ಲಿ? ಪ ಬ ಮ ಅವು ತತ್ಸಮಾನದಲ್ಲಿ ಏನಿರ್ಬೇಕಂತಲ್ಲಿ ಪರ ಇರಲಿ, ಬರ ಇರಲಿ, ಮರ ಹೊಂದಿದ ವ್ಯಂಜನಾಕ್ಷರಗಳು ತದ್ಭವ ರೂಪಕ್ಕೆ ಅಂದರೆ ಕನ್ನಡಕ್ಕೆ ಬಂದಾಗ ಏನಕ್ಕ ಅಂತಲ್ಲಿ ವಕಾರ ಹೊಂದಿ ಏನಕ್ಕವ್ರಿ ತತ್ಸಮ ತದ್ಭವ ಪದಗಳಾಗುವವು ಅಂದ್ರೆ ಹೇಳಿದ್ರು. ಅಂದ್ರೆ ತದ್ಭವಕ್ಕೆ ಬಂದು ಅಂತಂದ್ರ, ಅಂದ್ರೆ ತತ್ಸಮ ಪದಗಳು ತದ್ಭವಕ್ಕೆ ಬಂದು ಅಂತಂದ್ರ ತತ್ಸಮ ಪದದಲ್ಲಿ ಏನಿರ್ತಾವಲ್ಲಿ? ಪರ ಇರ್ಬೋದು, ಬ ಇರ್ಬೋದು, ಮ ಇರ್ಬೋದು. ಅವು ತದ್ಭವ ರೂಪ ಹೊಂದಿದಾಗ ಏನಕ್ಕ ಅಂತಲ್ಲಿ ವಕಾರ ಹೊಂದುವುದು. ನೋಡ್ರಿ, ಅದ ಯಾವ ಯಾಮ ಅಂತ ಐತ್ರಿ. ಯಾವ್ದ್ರದ್ದು ಪದ ಇಲ್ಲಿ? ತತ್ಸಮ. ನೆಕ್ಸ್ಟ್ ತದ್ಭವ ಅಂತಂದ್ರೆ ಯಾಮ ಏನ್ ಬರ್ಬೇಕಂತ ಹೇಳ್ರಿ. ಹಾ, ಯಾಮ ಏನ್ ಬರ್ಬೋದ್ರಿ ಇಲ್ಲಿ? ಯಾಮ ಜಾವ. ನೋಡ್ರಿ, ಯಾಮ ಜಾವ. ಎಲ್ಲಿ ನೋಡ್ರಿ, ಮ ಇದಕ್ಕೆ ಬರ್ಬೇಕಂತ ಹೇಳಿ ಇಲ್ಲಿ ವಕಾರ ಬರ್ಬೇಕಂತ. ನೋಡ್ರಿ, ಏನಾಗುತ್ತೆ ಇಲ್ಲಿ? ಯಾಮ ಅಂತ ಐತಿ ಪದ, ಅದು ಏನಾಗುತ್ತೆ ಇಲ್ಲಿ? ಜಾವ. ನೆಕ್ಸ್ಟ್ ಜಾವ ಇದ್ದಿದ್ರಿ, ಯಾಮ ಇದ್ದಿದ್ದು ಅದಾಯ್ತು. ನೆಕ್ಸ್ಟ್ ಜಾವ ಇದ್ದಿದ್ದು ಏನಾಗುತ್ತೆ? ಹಾ, ಫಸ್ಟ್ ಪದಗಳನ್ನ ನೋಡ್ರಿ. ಯಾಮ ಅಂತ ಐತಿ. ನೆಕ್ಸ್ಟ್ ಯಾವ್ದು ಬರ್ತೈತ್ರಿ ಇಲ್ಲಿ? ಕಪಿಲ ಅಂತ ಐತ್ರಿ. ನೆಕ್ಸ್ಟ್ ಕಪಿಲ, ಸಾರಿ, ಇದನ್ನ ತೆಗಿ, ಜಾವ ಅಲ್ಲ, ಇದನ್ನ ಇಲ್ಲಿ ಒಳಗೆ ಬರ್ದಂಗೆ ಐತಿ. ಇದು ತೆಗಿ ತೆಗಿ ತೆಗಿ, ಸಾರಿ. ನೆಕ್ಸ್ಟ್ ಮೂರನೇದು. ನೆಕ್ಸ್ಟ್ ಇಲ್ಲಿ ಯಾಮ ಅಂತಿತ್ತು, ಅದು ಜಾವ ಆಯ್ತು. ಸಪತ್ನಿ ಅಂತ ಐತ್ರಿ. ಸಪತ್ನಿ ಅಂತಿದ್ದು ಏನಾಗುತ್ತೆ ಇಲ್ಲಿ? ತದ್ಭವ ರೂಪ ಆದಾಗ ಏನಾಗುತ್ತೆ ಇಲ್ಲಿ? ಸವತಿ. ಸಪತ್ನಿ ಸವತಿ. ನೆಕ್ಸ್ಟ್ ತ್ರಿಪದಿ ಅಂತ ಐತ್ರಿ. ಏನಾಗುತ್ತೆ ಅದು ತ್ರಿಪದಿದ್ದು? ತ್ರಿವದಿ. ತ್ರಿಪದಿ ಇದ್ದಿದ್ದು ತ್ರಿವದಿ. ನೆಕ್ಸ್ಟ್ ಏನೈತ್ರಿ ಇಲ್ಲಿ? ಕಪಲ. ಏನೈತ್ರಿ ಇಲ್ಲಿ ಕಪಲ ಅನ್ನೋದು ಪದ ಇಲ್ಲಿ? ಹಾ, ಕಪಲ ಅಂತ ಐತ್ರಿ. ಏನಾಗ್ತದೆ ಕಪಲ? ಅದು ಕ ಪ ಏನ್ ಬರ್ಬೇಕಂತ ಮಾಡಿ ಇಲ್ಲಿ? ಕಪಲ ಕವಲ. ನೆಕ್ಸ್ಟ್ ಇಲ್ಲಿ ಶ್ರಮಣ. ಶ್ರಮಣ ಏನಾಗುತ್ತೆ ಇಲ್ಲಿ? ಶ್ರಮಣ ಮ ಐತ್ರಿ ಇಲ್ಲಿ, ಅದಕ್ಕೆ ಏನಾಗುತ್ತೆ ಇಲ್ಲಿ? ಶ್ರಮಣ ಶ್ರವಣ. ನೆಕ್ಸ್ಟ್ ಇದೆ ಕಪಲ ಕಪಲ, ಕವಲ. ನೆಕ್ಸ್ಟ್ ಈ ಪದಗಳು ಕರೆಕ್ಟಾಗಿ one second you have to be check it. ಒಂದೊಂದ್ಸಲ ಕರೆಕ್ಟಾಗಿ ನೋಡ್ರಿ. ಏನೈತ್ರಿ? ತತ್ಸಮಾನದಲ್ಲಿ ಪ ಬ ಮ ಹೊಂದಿದ ವ್ಯಂಜನಾಕ್ಷರಗಳು ತದ್ಭವ ರೂಪಕ್ಕೆ ಬಂದಾಗ ಏನಕ್ಕಂತ್ರಿ ಇಲ್ಲಿ? ವಕಾರ ಹೊಂದುತ್ತವೆ. ಈ ವಕಾರ ಹೊಂದಬೇಕಂತಂದ್ರೆ ಅಲ್ಲಿ ಕರೆಕ್ಟಾಗಿ ನೋಡ್ರಿ, ಕರೆಕ್ಟಾಗಿ ನೋಡ್ರಿ, ನಿಮಗೆ ಗೊತ್ತಾಗೈತೆ. ಅಲ್ಲಿ ಏನಿಲ್ಲ ವಿಶೇಷವಾಗಿ ಕರೆಕ್ಟಾಗಿ ಪ ಬ ವ ಮ ತತ್ಸಮಾನದಲ್ಲಿದ್ದು ನೆಕ್ಸ್ಟ್ ಯಾವ್ದಕ್ಕೆ ಬರ್ಬೇಕ್ರಿ ಅಲ್ಲಿ? ತದ್ಭವ ರೂಪ. ತದ್ಭವ ರೂಪಕ್ಕೆ ಬರ್ಬೇಕಂತಂದ್ರೆ ನೋಡ್ಲಿ, ಯಾಮ ಅಂತ ಐತಿ. ಯಾಮ ಐತಿ, ಏನೈತಿ ಇಲ್ಲಿ? ಜಾವ ಅಂತ ಐತಿ. ಮ ಐತ್ರಿ ಇಲ್ಲಿ, ಮಕ್ಕೆ ಬರ್ಬೇಕಂತ ಹೇಳಿದೀವಿ, ಇಲ್ಲಿ ವ ಬಂದೈತಿ. ಮತ್ತೆ ಇಲ್ಲಿ ಯಾಕೆ ಜಾ ಹೆಂಗ್ ಬಂತ್ರಿ ಅಂದ್ರೆ ಅಲ್ಲಿ ಆಗಲೇ ತತ್ವ ಬಂದು ಹೋಗೈತ್ರಿ. ಏ ಟ್ರಿಕ್ ಇದ್ದಿದ್ದು ಹೇಳೀನಿ, ಯಾಕೆ ಜ ಬರೋದು ಹೇಳೀನಿ, ಹಂಗಾಗಿ ಅದು ಬಂದೈತಿ. ಅದನ್ನ ಬಿಡ್ರಿ, ನಾವಿಲ್ಲಿ ಮೊದಲು ಅಬ್ಸರ್ವ್ ಇದು ನೋಡ್ಬೇಕು, ಎರಡು ನೋಡ್ಬೇಕು. ಇಲ್ಲಿ ಯಾಮ ಜಾವ, ಮಕ ವ ಬಂದೈತಿ ತದ್ಭವದಲ್ಲಿ. ನೆಕ್ಸ್ಟ್ ಕಪಿಲ. ಕಪಿಲ ಇದ್ದಿದ್ದು ಏನೈತಿ? ಕವಿಲೆ. ನೋಡ್ಲಿ, ಪೀಕ ವಿ ಬಂದೈತಿ, ಕಪಿಲ ಕವಿಲೆ. ನೆಕ್ಸ್ಟ್ ಸಪತ್ನಿ. ಸಪತ್ನಿ ಪ ಕೆ ಬರ್ಬೇಕಂತ ಏನ್ರಿ ಇಲ್ಲಿ? ತತ್ಸಮಾನದಲ್ಲಿ ಪ ವ್ಯಂಜನಾಕ್ಷರಗಳಿಗೆ ತದ್ಭವದಲ್ಲಿ ವ ವ್ಯಂಜನಾಕ್ಷರ ಬರಬೇಕು. ಹಾಗಾಗಿ ಬಂದೈತಿ ನೋಡಿ. ಪ ಬ ವ ಮಕ ಏನ್ ಬರ್ಬೇಕಂತ ಹೇಳಿ ಇಲ್ಲಿ? ವ ವ್ಯಂಜನ ಬರಬೇಕು. ಈಗ ವಕಾರ ಬಂದೈತಿ. ನೆಕ್ಸ್ಟ್ ತ್ರಿಪದಿ. ತ್ರಿಪದಿ ಏನಾಯ್ತು? ತ್ರಿವದಿ. ತ್ರಿಪದಿ ತ್ರಿವದಿ ಅಂತ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಕಬಲ. ಕಬಲ ಅಂದ್ರೆ ಏನ್ ಚೇಂಜ್ ಆಗ್ಬೇಕು ಇಲ್ಲಿ? ಬ ಕಾರಕ್ಕ ಚೇಂಜ್ ಆಗ್ಬೇಕು. ಬ ಕಾರಕ್ಕೆ ಏನ್ ಬಂದೈತಿ ಇಲ್ಲಿ ನೋಡ್ರಿ. ಕಬಲ ಇಲ್ಲ ಐತಿ, ಬ ಐತ್ರಿ. ನೆಕ್ಸ್ಟ್ ಅದಕ್ಕೆ ಏನ್ ಬರ್ಬೇಕು? ವ ಬಂದೈತಿ. ಯಾವ್ದ್ರದು ಯಾವ್ದಕ್ಕೆ ಉದಾಹರಣೆ ಅಂತ ಹೇಳ್ಬೋದು ಇದಕ್ಕೆ? ಕರೆಕ್ಟ್ ಐತ್ರಿ. ಪ ಬ ಪ ಬ ಮ ವ್ಯಂಜನಾಕ್ಷರಗಳು ಇದ್ದು ಅಂತಂದ್ರೆ ಅದಕ್ಕೆ ವಕಾರ ಬಂದೈತಿ, ಕರೆಕ್ಟ್ ಐತಿ. ನೆಕ್ಸ್ಟ್ ಶ್ರಮಣ. ಮ ಐತ್ರಿ ಇಲ್ಲಿ, ಮ ಕೆ ಬರ್ಬೇಕಂತ ಹೇಳಿ ವಕಾರ ಬರ್ಬೇಕು, ಬಂದೈತಿ. ಶ್ರಮಣ ಸವಣ. ಇದಕ್ಕೆ ಶ್ರ ಶ ಐತಿ, ಇಲ್ಲಿ ಹೆಂಗೆ ಸ ಬಂತ್ರ ಅಂತಂದ್ರೆ ಅಲ್ಲಿ ಹೇಳಿನ ಮೊದಲ ಅಲ್ಲಿ ಷಣ್ಮುಕ್ಷ ಇತ್ತಂತಂದ್ರ ಅಥವಾ ಶ ಇತ್ತಂತಂದ್ರ, ಶಂಕಶ ಷಣ್ಮುಕ್ಷ ಇದ್ದು ಅಂತಂದ್ರ ಏನ್ ಬರ್ತೈತಿ ಹೇಳಿದೆ? ಸ ಬಂದೈತಿ. ಹಾಗಾಗಿ ಅದನ್ನು ಕೂಡ ಅಪ್ಲೈ ಆಕೈತಿ. ಇಲ್ಲಿ ಅದನ್ನು ಬಿಡ್ಬೇಕಂಡ್ರಿ ಅಂತಿಲ್ಲ, ಇಲ್ಲಿ ಅದು ಕೂಡ ಅಪ್ಲಿಕೇಬಲ್ ಆಕೈತಿ ಅಂದ್ರೆ ಎರಡು ತೊಗೋಬೇಕು. ಇಲ್ಲಿ ನೋಡಿ, ಎರಡು ಎರಡು ಕೊಟೇಶನ್ ಇದ್ರಾಗ ಒಂದ್ರಾಗ ಅಪ್ಲಿಕೇಬಲ್ ಆದ್ರಿ. ಒಂದಲ್ಲಿ ಯಾವುದೇ ಷಣ್ಮುಕ್ಷ ಶಂಕರ್ಶ ಇದ್ದು ಅಂದ್ರೆ ಸ ಬರ್ತೈತೆ ಅಂತ ಐತಿ. ಆಗ ಷಣ್ಮುಕ್ಷ ಐತಿ, ಇದು ಶಂಕರ್ಶ ಐತಿ, ಅದಕ್ಕೆ ಸ ಬಂದೈತಿ. ನೆಕ್ಸ್ಟ್ ಏನೈತಿ ಇಲ್ಲಿ? ಮ ಐತಿ. ಮ ಐತಿ, ಅದಕ್ಕೆ ಏನ್ ಬರ್ಬೇಕಂತ ಇದೆ? ವ ಇರ್ಬೇಕು, ಬರ್ಬೇಕಂತ ಇದೆ, ವ ಬಂದೈತಿ. ಹಾಗಾಗಿ ಒಂದೊಂದು ಪದಗಳಿಗೆ ಒಂದೇ ಹೇಳಿದ ಈ ರೂಲ್ಸ್ ಏನದಲ್ಲ ಒಂದೇ ಅಪ್ಲಿಕೇಬಲ್ ಆಗುತ್ತಾ ಅಂತ ಹೇಳೋಕ್ಕಾಗಲ್ಲ. ಒಂದೊಂದಕ್ಕೆ ಎರಡರಿಂದ ಮೂರು ಆಗ್ಬೋದು, ಅಥವಾ ಎರಡು ಆಗ್ಬೋದು, ಅಥವಾ ಒಂದು ಆಗ್ಬೋದು. ಇಲ್ಲಿ ಪದಗಳನ್ನು ನೋಡ್ಬೇಕ್ರಿ. ಇಲ್ಲಿ ಪದಗಳನ್ನ ಕರೆಕ್ಟಾಗಿ ನೋಡಿದ್ರಂತಂದ್ರೆ ನಿಮ್ಗೆ ಆಮೇಲೆ ತಿಳಿತೈತಿ ಅದು. ಅದಕ್ಕೆ ಏನಾಗುತ್ತೆ ನೋಡ್ರಿ, ಹೊಸದಾಗಿ ನೋಡ್ರಿ, ವ ಅಷ್ಟುದ್ರಾಗ ಐತಿ. ಇಲ್ಲಿ ಮಕ ವ ಬಂದೈತಿ, ಪೀಕ ವ ಬಂದೈತಿ, ಪಕ ವ ಬಂದೈತಿ. ಇಲ್ಲಿಯೂ ಕೂಡ ಯಾವ್ದೈತಿ? ಪ ಐತಿ, ವ ಬಂದೈತಿ. ನೆಕ್ಸ್ಟ್ ಬ ಐತಿ, ವ ಬಂದೈತಿ, ಮ ಐತಿ, ವ ಬಂದೈತಿ. ಇವೆಲ್ಲ ಯಾವುದಕ್ಕೆ ಉದಾಹರಣೆ ಅಂತ ಹೇಳ್ಬೋದ್ರಿ?
ಪ ಬ ಮ ವ್ಯಂಜನಾಕ್ಷರಗಳು ಎದರ ಬರ್ಬೇಕು ಇಲ್ಲಿ? ತತ್ಸಮಾನದಲ್ಲಿ ಬರ್ತಂದ್ರೆ ತದ್ಭವದಲ್ಲಿ ವ ಬರ್ಬೇಕು, ಬಂದೈತಿ. ನೆಕ್ಸ್ಟ್ ಒನ್ ನೋಡ್ರಿ, ಸಂಸ್ಕೃತ ಅಥವಾ ತತ್ಸಮಾನದಲ್ಲಿ ಪ ಪ ಅಂದ್ರ ಸಣ್ಣ ಪ ದೊಡ್ಡ ಪ, ಪ ಫ ಕಾರ ಹೊಂದಿದ ವ್ಯಂಜನಾಕ್ಷರಗಳು ತದ್ಭವ ರೂಪಕ್ಕೆ ಬಂದಾಗ ಹ ಕಾರ ಹೊಂದಿ ಬದಲಾವಣೆಗಳಾಗುವು, ತದ್ಭವ ಪದಗಳಾಗಿ ಬದಲಾವಣೆಯಾಗುವವು. ನೋಡಿ ಏನಾಗುತ್ತಲ್ಲಿ, ತತ್ಸಮಾನದಲ್ಲಿಯ ಪ ಫ ಹೊಂದಿದ ವ್ಯಂಜನಾಕ್ಷರಗಳು ತದ್ಭವ ರೂಪಕ್ಕೆ ಬಂದಾಗ ಏನು ಹೊಂತಾವಂತಿರ್ಲಿ? ಹಕಾರ. ಇವೆರಡು ನೆನಪಿಟ್ಕೋರಿ, ಪ ಮತ್ತು ಹ. ನೋಡ್ರಿ, ಅದಕ್ಕೆ ಸಂಬಂಧಿಸಿದಂಗ ಆಗ್ಯಾವೇನಿಲ್ಲ ಪದಗಳ ವಿಂಗಡಣೆ ನೋಡ್ರಿ. ಮೊದಲು ಏನೈತಿ ಇಲ್ಲಿ? ಪಗೆ ಅಂತ ಐತಿ. ಏನೈತ್ರಿ ಪಗೆ ಇದ್ದಿದ್ದು? ಪಗೆ ಇದ್ದಿದ್ದು ಏನು? ಪ ಐತಿಲ್ಲ, ಅದಕ್ಕೆ ಏನು ಬರ್ಬೇಕಂತ ಏನ್ರಿ? ಹ ಬರ್ಬೇಕಂತ ಹೇಳಿ. ಪಗೆ ಹಗೆ. ನೆಕ್ಸ್ಟ್ ಪಗೆ ಹಗೆ ಐತಿ. ನೆಕ್ಸ್ಟ್ ಪುಳಿ. ಪುಳಿ ಇದ್ದಿದ್ದು ಯಾವಾಗ? ಹುಳಿ. ನೆಕ್ಸ್ಟ್ ಪರಸು ಹರಸು, ಪರಸು ಹರಸು. ನೆಕ್ಸ್ಟ್ ಪಾವು ಹಾವು. ಏನು ಈಜಿ ಈಜಿ ಐತ್ರಿ. ಪಂದಿ ಹಂದಿ. ಪಂದಿ ಇದ್ದಿದ್ದು ಏನಾಗುತ್ತೆ? ಹಂದಿ. ನೆಕ್ಸ್ಟ್ ಪುಳಿ. ಪುಳಿಯಲ್ಲಿ ಬರ್ದಿದ್ನಲ್ಲ, okay, once again it repeat. ಪುಳಿ ಇದ್ದಿದ್ದು ಏನಾಗುತ್ತ? ಹುಳಿ ಅಂತ ಆಗುತ್ತೆ. ನೆಕ್ಸ್ಟ್ ಪೆಣ್ಣು. ಪ ಏನ್ ಹ ಬರ್ಬೇಕು. ಪೆಣ್ಣು ಅಂತಂದ್ರೆ ಹೆಣ್ಣು. ಹಳೆಗನ್ನಡ ನೋಡ್ರಿ, ಹಳೆಗನ್ನಡ ಕಾದಂಬರಿ ಕವಿತೆಗಳನ್ನ ಯಾವ್ದಾದ್ರು ಓದ್ತಿದ್ರಿ ಅಂತಂದ್ರೆ ಅಲ್ಲಿ ನೋಡ್ರಿ, ಇಲ್ಲಿ ಪೆಣ್ಣು ಅಂತ ಬಳಸಿರ್ತಾರೆ ಇಲ್ಲಿ. ಅದಕ್ಕೆ ಏನಾಗ್ತದೆ? ಪೆಣ್ಣು ಅಂತಂದ್ರೆ ಹೊಸದಾಗ ಹೆಣ್ಣು. ನೆಕ್ಸ್ಟ್ ಪನಿ ಹನಿ, ಪಳ್ಳಿ ಹಳ್ಳಿ, ಪಸಿ ಹಸಿ. ನೆಕ್ಸ್ಟ್ ಪಾಸು ಹಾಸು. ಏನಿವೆಲ್ಲ ಸಂಸ್ಕೃತ ಪದದಲ್ಲಿ ಅಥವಾ ತತ್ಸಮಾನದಲ್ಲಿನ ಪ ಫ ಕಾರ ಹೊಂದಿದ ವ್ಯಂಜನಾಕ್ಷರಗಳು ಕನ್ನಡಕ್ಕೆ ಅಥವಾ ತದ್ಭವ ರೂಪಕ್ಕೆ ಬರುವಾಗ ಯಾವಂತವಲ್ಲಿ ಹ ಕಾರ ಹೊಂದುತ್ತವೆ. ಅದಕ್ಕೆ ಉದಾಹರಣೆಗಳು ಈ ರೀತಿ ಅದಾವ. ತಿಳಿತ್ರಿ? ನೋಡ್ರಿ, ಈಜಿ ಅದಾವ್ರಿ. ಏನಿಲ್ಲೇನ ವಿಶೇಷವಾದಂಥ ಮಾಹಿತಿ ಏನು ಅವಶ್ಯಕತೆ ಇಲ್ಲ. ಹಾಗಾಗಿ easy and interesting way you can be ready be learn. Next ತಿಳಿತ್ರಿ? Screenshot ತಗೊಂಡ್ಬಿಡ್ರಿ. Next ಇನ್ನೊಂದು ಏನು ನೋಡಮ್ರಿ? ಮತ್ತೇನು ನೋಡಮ್ರಿ? ಯಾವ ಯಾವತ್ತಲ್ಲಿ ಪ ಪ ಮುಗೀತು. ನೆಕ್ಸ್ಟ್ ಓಕಾರಗಳು ವ್ಯಂಜನಗಳು ಅದಾವು. ಕೆಲವಿಷ್ಟು ಓಕಾರ ಇರ್ತಾವೆ. ಇಲ್ಲಿ ನೋಡ್ರಿ, ಇಲ್ಲೇ ಚೇಂಜ್ ಮಾಡಿಬಿಡ್ತೀನಿ ನೋಡ್ರಿ. ನೋಡಿ, ಇಲ್ಲೇ ಚೇಂಜ್ ಮಾಡಿಬಿಡ್ತೀನಿ ಕೆಲವಿಷ್ಟು ಪ್ರಮಾಣದಲ್ಲಿ ನೋಡ್ಬಿಟ್ಟು ಕರೆಕ್ಟಾಗಿ ನೋಡ್ಲಿ. ಸ ಹ ಅಥವಾ ಅಂದ್ರೆ ಸಂಸ್ಕೃತ ಅಥವಾ ಹಳೆಗನ್ನಡ ಅಥವಾ ತತ್ಸಮಾನದಲ್ಲಿ ಏನು ಅಂದ್ರೆ ಇಲ್ಲಿ ವಕಾರ ಹೊಂದಿದ, ವಕಾರ ಹೊಂದಿದ, ವಕಾರ ವಕಾರ ಹೊಂದಿದ ವ್ಯಂಜನಾಕ್ಷರಗಳು ತದ್ಭವ ರೂಪಕ್ಕೆ ಬಂದಾಗ, ತದ್ಭವ ರೂಪಕ್ಕೆ ಬಂದಾಗ ಏನು ಅಂತ ಅಂತಲ್ಲಿ ಬ ಒಂದು ಬ ಕಾರ ಹೊಂದುವವು ಅಂತ ಹೇಳತ್ತಿ. ನೋಡ್ಲಿ, ತದ್ಭವ ರೂಪಕ್ಕೆ ಅಥವಾ ಕನ್ನಡಕ್ಕೆ ಅಂತ ಹೇಳಕತ್ತಾರ ಅಂದ್ರೆ ಬರ್ಕೋರಿ. ತದ್ಭವ ರೂಪಕ್ಕೆ ಆಗಿರ್ಬೋದು ಅಥವಾ ಕನ್ನಡಕ್ಕೆ ಬಂದಾಗ ಯಾಕಡೆ ಒಂದು ಅಂತಂದ್ರೆ ತತ್ಸಮಾನದಲ್ಲಿ ಏನದಾವಲ್ಲಿ ವಕಾರ ಹೊಂದ್ಯಾವು. ಅದೇ ರೀತಿಯಾಗಿ ಇವು ತದ್ಭವ ರೂಪ ಪಡೆಯುವಾಗ ಏನು ಹೊಂತಾವತ್ತಲ್ಲಿ ವಕಾರ ಇದ್ದು ಬಕಾರಕ್ಕೆ ಅಂತ ತಿಳ್ಕೊಂಬಿಡಿ ಸಿಂಪಲ್ ಆಗಿ. ಏನಾಗುತ್ತಲ್ಲಿ ತತ್ಸಮಾನದಲ್ಲಿಯ ಪದವು ವ್ಯಂಜನಾಕ್ಷರ ವ ಹೊಂದಿದ್ದು ತದ್ಭವ ರೂಪಕ್ಕೆ ಬರುವಾಗ ಏನು ಅಂತವಲ್ಲಿ ಬ ವ್ಯಂಜನಾಕ್ಷರ ಹೊಂದಿ ಬದಲಾಗುತ್ತವೆ. ಯಾವಾಗ್ರಿ ತದ್ಭವ ರೂಪ ತರ ಅನ್ಕೋರಿ ಅಥವಾ ಹೊಸ ಕನ್ನಡ ಕನ್ನಡಕ್ಕೆ ಅಂತರ ಬರ್ಕೋರಿ. ನೋಡ್ರಿ, ತತ್ಸಮಾನ ಅಂತ ಹಾಕೋರಿ, ತತ್ಸಮಾನ ಈ ಕಡೆ ತದ್ಭವ, ತತ್ಸಮಾನ ತದ್ಭವ ಅಂತ ಹಾಕೋರಿ. ಇಷ್ಟು ಹೆಡ್ಡಿಂಗ್ ಹಾಕೊಂಡು ಬರ್ಕೋ. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಪ ವ ಕಾರ ಐತಿ. ವ ಕಾರ ಇದ್ದಿದ್ದು ಏನಾಗುತ್ತೆ ಅಂತ ಹೇಳಿದ್ರಿ, ಇಲ್ಲಿ ವ ಕಾರ ಅಂತ ಹೇಳಿ ಈ ಅಕ್ಷರಗಳ ವಿಂಗಡಣೆ ಕರೆಕ್ಟಾಗಿ ಆಗ್ಬೇಕ್ರಿ. ನೋಡಿ, ತಿಳಿತಿರಲ್ಲ ಮೊದಲೇದ್ದು ಹೇಳಿದ ಎಲ್ಲ ವಿಧಾನಗಳು ತಿಳಿದಿದ್ದು ಅಂತಂದ್ರೆ ನೆಕ್ಸ್ಟ್ ಬರ್ಕೊಳ್ಳಿ. ನೆಕ್ಸ್ಟ್ ಏನಾಗತ್ತಲ್ಲಿ ತತ್ಸಮ ಮತ್ತು ತದ್ಭವ ಏನಾಗುತ್ತಲ್ಲಿ ತತ್ಸಮ ಮತ್ತು ತದ್ಭವದಲ್ಲಿ ಪದಗಳ ವಿಂಗಡಣೆ ಅಂತ ಹೇಳ್ತಾರೆ. ಫಸ್ಟ್ ಒಂದು ಯಾವ್ದು ನೋಡಿಲ್ಲಿ, ತತ್ಸಮಾನದಲ್ಲಿ ವಕಾರ ಹೊಂದಿದ ವ್ಯಂಜನಾಕ್ಷರಗಳು ತದ್ಭವ ರೂಪಕ್ಕೆ ಬಂದಾಗ ಏನಪ್ಪ ಅಂತಲ್ಲಿ ಬಕಾರ ಹೊಂದುವವು ಅಂತ ಹೇಳಕತ್ತಾರೆ. ಅಂದ್ರೆ ಏನು ಸಿಂಪಲ್ ಆಗಿ ತತ್ಸಮದಲ್ಲಿ ವ ಹೊಂದಿದ್ವು ಅಂತಂದ್ರ ತದ್ಭವ ರೂಪಕ್ಕೆ ಬಂದಾಗ ಬಕಾರ ಬರಬೇಕು ಅಂತ ಉದಾಹರಣೆ ನೋಡ್ರಿ. ಏನಾಗುತ್ತೆ ಫಸ್ಟ್ ಒನ್ನ ಕರುವು, ನೆಕ್ಸ್ಟ್ ಕರುವು, ಸೆಕೆಂಡ್ ಒನ್ನ ಪರ್ವ, ವಾಪಿ ವಾಪಿ, ನೆಕ್ಸ್ಟ್ ವರ್ಣ, ನೆಕ್ಸ್ಟ್ ವಸತಿ, ನೆಕ್ಸ್ಟ್ ಈರ್ವರು. ನೋಡ್ರಿ, ನೀವು ನೋಡಿದ್ರೆ ತಿಳಿಬೇಕು ನಿಮ್ಗೆ. ಇದಕ್ಕೆ ರೂಲ್ಸ್ ಅಪ್ಲಿಕೇಬಲ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ತಿಳಿತೈತಿ. ನೋಡ್ರಿ ಏನಾಗುತ್ತಲ್ಲಿ ಫಸ್ಟ್ ಕರುವು ಅಂತ ಹೇಳಕತ್ತಾರೆ. ಏನ್ರಿ ಕರುವು ಅಂತಂದ್ರೆ ಏನಾಗುತ್ತದೆ? ತದ್ಭವ ರೂಪಕ್ಕೆ ಬಂದಾಗ ಕರುವು ಏನಾಗುತ್ತೆ? ಕಬ್ಬು.
ಏನೆಲ್ಲ ಬರ್ಬೇಕಂತ ಏನ್ರಿ? ವ ಕ ಬ ಬರ್ಬೇಕು. ಬ ಬಂದೈತ್ರಿ, ಬಂದೈತಿಲ್ಲ ಬರ್ರಿ. ನೆಕ್ಸ್ಟ್ ಪರ್ವ. ಪರ್ವ ಪದ ಏನಾಗುತ್ತೆ ಇಲ್ಲಿ? ಪರ್ವ ಇದಕ್ಕೆ ಬಂದಾಗ, ಇಲ್ಲಿ ತದ್ಭವ ರೂಪಕ್ಕೆ ಬಂದಾಗ ಪರ್ವ ಏನಾಗುತ್ತೆ ಅದು? ಹಬ್ಬ. ಮತ್ತೆ ಇದು ಹೆಂಗ್ರಿ ಅಂದ್ರೆ ಎಲ್ಲೈತಿ ಹಬ್ಬ, ಎಲ್ಲೈತಿ ಇದು ಪರ್ವ, ಎಲ್ಲೈತಿ ಪದರ ವಿಂಗಡಣೆ ನೋಡ್ರಿ. ಇಲ್ಲಿ ವ ಐತೆ, ಎಲ್ಲೈತ್ರಿ ಇಲ್ಲಿ? ವಕಾರ ಐತಿ, ವಕಾರಕ್ಕ ಬಕಾರ ಬಂದೈತಿ. ಇಲ್ಲಿ ಪ ಕ ಹ ಕಾರ ಬರ್ತೈತೆ ಅಂತ ಮೊದಲನೇ ರೂಲ್ಸ್ ಅಲ್ಲಿ ಹೇಳಿನಿ. ಹಾಗಾಗಿ ಪ ಕ ಬಂದೈತಿ, ರ ವ ಕ ಬ ಬಂದೈತಿ, ಕರೆಕ್ಟ್ ಐತಿ. ಹಾಗಾಗಿ ಏನಂದ್ರೆ ಒಂದೊಂದು ಪದ ಒಂದರಿಂದ ಎರಡೆರಡು ರೂಲ್ಸ್ ಕೂಡ ಅಪ್ಲಿಕಬಲ್ ಆಕವು ಅಂತ ಹೇಳಿನಿ. ನೆಕ್ಸ್ಟ್ ವಾಪಿ. ವಾಪಿ ಇದ್ದಿದ್ದು ಏನಾಗುತ್ತೆ ಇಲ್ಲಿ? ಬಾವಿ. ಪ ಕ ವ ಬಂದೈತಿ, ವ ಕ ಬ ಬಂದೈತಿ. ಏನ್ ಬರ್ಬೇಕು? ವ ಬ ಬರ್ಬೇಕು. ವ ಐತಿ, ಬ ಬಂದೈತಿ. ನೆಕ್ಸ್ಟ್ ವರ್ಣ. ವರ್ಣ ಏನಾಗತ್ತೆ? ಬಣ್ಣ. ನೆಕ್ಸ್ಟ್ ವಸತಿ, ಬಸದಿ. ನೆಕ್ಸ್ಟ್ ಇರುವರು, ಇಬ್ಬರು. ನೋಡ್ರಿ, ಅಪ್ಲಿಕೇಬಲ್ ಹಾಕೋಲ್ವ ನೋಡ್ರಿ. ಹಾಂ, ನೆಕ್ಸ್ಟ್ ಮತ್ತೆ ನೋಡ್ರಿ, ನೆಕ್ಸ್ಟ್ ಇನ್ನೊಂದು ಬರ್ಕೊಡ್ರಿ. ವೇಗ ಏನಾಗುತ್ತೆ ಇದು? ಬೇಗ. ನೋಡ್ರಿ, ಒಂದ್ ಸೆಕೆಂಡ್ have to be repeat. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ. ನೋಡ್ರಿ, ತತ್ಸಮ ಪದದಲ್ಲಿನ ವ ವ್ಯಂಜನಾಕ್ಷರಗಳು ತದ್ಭವ ರೂಪಕ್ಕೆ ಬರುವಾಗ ಬಕಾರ ಪಡೆಯುತ್ತವೆ. ಓಕೆ, ಬಕಾರ ಪಡೆಯುತ್ತವೆ ತಿಳಿಯಿತು. ಅದರಾಗಿ ಉದಾಹರಣೆ ನೋಡ್ರಿ. ನೋಡ್ರಿ, ಫಸ್ಟ್ ಏನೈತಿ? ಕರುವು ಐತಿ, ಕಬ್ಬು ಆಯ್ತು. ವ ಬ ಬಂದೈತ್ರಿ, ಇಲ್ಲಿ ವಕಾರ ಐತಿ, ಇಲ್ಲಿ ಬಕಾರ ಬಂದೈತಿ. ನೆಕ್ಸ್ಟ್ ಪರ್ವ ಐತಿ, ವ ಐತ್ರಿ, ವಕ ಬ ಬರ್ಬೇಕು, ಬಂದೈತಿ. ನೆಕ್ಸ್ಟ್ ವಾಪಿ ಅಂತ ಐತಿ, ವಕ ಏನ್ ಬರ್ಬೇಕು ಇಲ್ಲಿ? ಬಾ ಬರ್ಬೇಕು, ಬಾ ಬಂದೈತಿ. ಹಾಗಾಗಿ ವಾಪಿ ಬಾವಿ, ವರ್ಣ ಬಣ್ಣ, ವಕ ಬ ಬಂದೈತಿ. ನೆಕ್ಸ್ಟ್ ವಸತಿ ಬಸದಿ, ವಕ ಬ ಬಂದೈತಿ. ಇರುವರು ಇಬ್ಬರು, ಅಲ್ಲಿ ನೋಡ್ರಿ ವ ಐತಿ, ವಕ ಬ ಬಂದೈತಿ. ವೇಗ ಬೇಗ, ವಕ ಬ ಬಂದೈತಿ. ಅಂದ್ರ ಇಲ್ಲಿ ಏನಂತಲ್ಲಿ ಎಲ್ಲೇ ಸಂಸ್ಕೃತ ಪದ ಅಥವಾ ಈ ತತ್ಸಮ ಪದದಲ್ಲಿ ಏನ್ ಬರ್ಬೇಕ್ರಿ? ವಕಾರ ಇತ್ತು, ಉಳ ಪದ ಇತ್ತು ಅಂತಂದ್ರ ಅದು ತದ್ಭವ ಪದ ಅಥವಾ ಕನ್ನಡ ರೂಪಕ್ಕೆ ಬರುವಾಗ ಬಕಾರ ಹೊಂದುತ್ತದೆ ಅಂತಂದು ಈ ರೀತಿಯಾಗಿ ವಿಂಗಡಣೆ ಇರೋದವು. ಇನ್ನೂ ಹಲವಾರು ವಿಧಾನಗಳದಾವು, ನಾನು ಕೂಡ ಮುಂದಿನ ಕ್ಲಾಸ್ನ ಹೇಳ್ತೀನಿ. ಇವತ್ತಿಗೆ ಇಷ್ಟು ಸಾಕಂತ ಅನ್ಸುತ್ತೆ. ಇವನ್ನ ಕರೆಕ್ಟಾಗಿ ಬರ್ಕೋರಿ. ಇವನೇನೈತಲ್ರಿ ಕರೆಕ್ಟಾಗಿ ಬರ್ಕೊಂಡ್ರಿ ಅಂತಂದ್ರೆ ನಿಮ್ಗೆ ನೆಕ್ಸ್ಟ್ ಅಪ್ಲಿಕೇಬಲ್ ರೂಲ್ಸ್ ನೋಡ್ರಿ. ಇಲ್ಲಿ ಒಂದೊಂದು ಎರಡೆರಡು ಅಪ್ಲಿಕೇಬಲ್ ಹಾಕೋರಿ. ಮತ್ತು ಇವು ಎರಡು ಅಪ್ಲಿಕೇಬಲ್ ಆದಾಗ ಹೆಂಗ್ರಿ ಅದು? ಇದು ಪರ್ವ ಅಂತ ಐತ್ರಿ, ಇದು ಪಬ್ಬ ಆಗ್ಬೇಕೈತೆ ಹಂಗಾರ. ಹಾಂ, ಇಲ್ಲಿ ಪರ್ವ ಅಂತ ಐತಿ, ಪಬ್ಬ ಆಗ್ಬೇಕೈತೆ ಅಂತಂದ್ರೆ ನಿಮ್ಗೆ ಅಷ್ಟು ರೂಲ್ಸ್ ಕರೆಕ್ಟಾಗಿ ಗೊತ್ತಿದ್ದಾಗ ಮಾತ್ರ ಇವು ಮಾಡಕ್ಕೆ ಸಾಧ್ಯ. ಇಲ್ಲಿ ನೋಡಿದೆ ಪರ್ವ ಐತಿ, ವ ಬರ್ಬೇಕು, ಪಬ್ಬ ಆಗ್ಬೋದಾಗಿತ್ತು. ಇದೇನೈತಿ ಇಲ್ಲಿ?
ಇಲ್ಲಿ ಪಬ್ಬ ಅಂತ ಮಾಡ್ಬೋದಾಗಿತ್ತು. ಯಾಕ್ರಿ? ಪರ್ವ ಐತಿ, ಪ ಬರ್ಬೇಕಂತ ಅಷ್ಟೇ ಹೇಳಿ. ವಕ ಬ ಬರ್ಬೇಕು, ವ ಐತಿ, ಇದಕ್ಕೆ ಬ ಬರ್ಬೇಕು, ಪಬ್ಬ ಆಗ್ಬೇಕೈತೆ ಅಂತಂದ್ರೆ ಮೊದಲನೇ ಕ್ಲಾಸ್ ಹೇಳಿನಿ, ಪಕ್ಕೆ ಬರ್ಬೇಕಂತ ಬರ್ತದಂತಂದ್ರೆ ಬರ್ತೈತಿ. ಒಂದು ಒಂದು ಮೊದಲನೇ ರೂಲ್ಸ್ನಾಗ ಹೇಳಿನಿ ಮೊದಲು ಹೇಳೋದು. ಹಾಗಾಗಿ ಇಲ್ಲಿ ಒಂದು ಪದ ಏನ್ರಿ ತತ್ಸಮದಿಂದ ತದ್ಭವಕ್ಕೆ ಬರ್ಬೇಕಾಗಿತ್ತು ಅಂತಂದ್ರೆ ಒಂದು ಬಿಟ್ಟು ಮೂರು ತನ ಅಪ್ಲಿಕೇಬಲ್ ಆಕ್ಕವು ಅಂತ ಹೇಳ್ಕೈತಿ. ಅಂತಂದ್ರೆ ಈ ರೂಲ್ಸ್ ಕರೆಕ್ಟಾಗಿ ನೋಡ್ಕೋತೀನಿ ಅಂದ್ರೆ ಗೊತ್ತಾಕೈತ್ರಿ. ಅದಕ್ಕೆ ನೆಕ್ಸ್ಟ್ ಇಲ್ಲಿ ಇನ್ನೊಂದು ಯಾಕಂತ ನೋಡ್ರಿ, ವರ್ಣ ಐತೆ ಐತಿ ಇಲ್ಲಿ. ಇಲ್ಲಿ ವರ್ಣ ಆಗ್ಬೇಕೈತ್ರಿ ಇಲ್ಲಿ, ಸಾರಿ, ಇಲ್ಲಿ ವರ್ಣ ಐತಿದ್ದು. ಈ ನೆಕ್ಸ್ಟ್ ವರ್ಣ ಆಗ್ಬೇಕಾಗಿತ್ತು, ಬಣ್ಣ ಯಾಕಂತ ಐತ್ರಿ? ಇಲ್ಲಿನೂ ಕೂಡ ಐತ್ರಿ. ಏನೈತ್ರಿ? ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕ್ರಿ. ಅಂದ್ರೆ 1ರಿಂದ 2 3 ರೂಲ್ಸ್ ಅಪ್ಲಿಕೇಬಲ್ ಆಕ್ಕವು. ಒಂದು ಪದ ಬೇರೆ ಪದ ಅಂದ್ರೆ ಒಂದು ಪದ ಸಂಸ್ಕೃತ, ಇದು ಸಂಸ್ಕೃತದಿಂದ ಕನ್ನಡಕ್ಕೆ ಅಂದ್ರೆ ತತ್ಸಮದಿಂದ ತದ್ಭವಕ್ಕೆ ಬರ್ಬೇಕಂತಂದ್ರೆ ವಿಧಾನಗಳು ಕರೆಕ್ಟಾಗಿ ನೋಡ್ಕೋಬೇಕು. ಆಗ ಮಾತ್ರ ಇದು ಸಾಧ್ಯ ಆಕೈತಿ. ಓಕೆ, ಎಲ್ಲ ನನ್ನ ಸ್ಪರ್ಧಾ ಆಕಾಂಕ್ಷಿಗಳಿಗೆ ಮತ್ತು ಹವ್ಯಾಸಿ ವಾಚಕರಿಗೆ ಮತ್ತೊಮ್ಮೆ ಈ ದಿನದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿಗೆ ಈ ಕ್ಲಾಸ್ ಮುಗಿಸ್ತೀನಿ. ನೆಕ್ಸ್ಟ್ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಮುಂದುವರಿಸುವೆ.